ಅಕ್ಕ ಒಬ್ಳವಳೆ, ಇವನು ಒಬ್ಬ.
ಹಾಂ ಸರ್.
ಇವಳು ಅಕ್ಕ ಆಸ್ತಿ ಹೊಡಿಯೋಕ್ಕೆ ಆ ಹುಡುಗನ್ನ ಭಾಳ ಇದು ಮಾಡ್ಬಿಟ್ಟವಳೆ, ಸೈಕೋ ಥರ. ಒಳ್ಳೆ ಇದು ಜ್ಞಾನ ಎಲ್ಲ ಐತೆ, ಚೆನ್ನಾಗವನೆ.
ಹಾಂ ಸರ್.
ಬಟ್ನ ಮಾನಸಿಕವಾಗಿ ಕುಗ್ಗಿಸ್ಬಿಟ್ಟವಳೆ. ಬೀದಿಲಿ ಫುಟ್ಪಾತಲ್ಲಿ ಕುತ್ಕೋತಾನೆ.
ಹಾಂ ಸರ್.
ನೆನ್ನೆಲ್ಲ ಪೊಲೀಸ್ನವರು ಫೋನ್ ಮಾಡಿ ಅವ್ರಿಗೆ, ಅವ್ರ ಅಕ್ಕಂಗೆ, ಅವರು ನಾವು ಕರ್ಕೊಳ್ಳಲ್ಲ, ಏನು ಮಾಡ್ತೀರೋ ಮಾಡ್ಕೊಳ್ಳಿ ಅಂತ ಅಂದವಳೆ. ಇವಾಗ ಒಂದು ಆಸ್ತಿ ಎಲ್ಲ ಐತೆ.
ಹಾಂ ಹಾಂ
ಇವಾಗ ಅವನು ಅವನು ರಿಜಿಸ್ಟರ್ ಮಾಡ್ಕೊಳ್ಳೋಕ್ಕೂ ರೆಡಿ ಅವನೇ.
ಹಾಂ ಸರ್.
ಬೇಕಾದ್ರೆ ನಿಮ್ಮ ಟ್ರಸ್ಟ್ಗೆ ಬೇಕಾದ್ರೆ ಅವ್ನಿಗೆ ಏನು ಭಾಗ ಬರುತ್ತೋ ಅದು ಟ್ರಸ್ಟಿಗೆ ಬರ್ಸ್ಕೊಂಡು ನೋಡ್ಕೋತೀರಾ ಸರ್?
ಹಾಂ ಸರ್, ಇಲ್ಲ ಸರ್, ಅದೆಲ್ಲ ಬೇಡ. ಅದು ಯಾಕೆಂದ್ರೆ ಸಿಕ್ಕಾಪಟ್ಟೆ ಸಮಸ್ಯೆಗಳದು.
ಹಾಂ
ಹ್ಞೂ, ಯಾಕೆ ನಾವು ನೋಡ್ಬಿಟ್ಟಿದ್ದೀವಿ.
ಹಾಂ
ಯಾರು ಇಲ್ಲ ಅಂದ್ರೆ ಏನೋ ಒಂದು ಮಾಡ್ಬೋದು.
ಹಾಂ.
ಫ್ಯಾಮಿಲಿಗಳಿದ್ದು ಎಲ್ಲ ಇದ್ರೆ ಸಿಕ್ಕಾಪಟ್ಟೆ ಟೆನ್ಷನ್ನು.
ಫ್ಯಾಮಿಲಿ ಅಂದರೆ ಅವ್ರ ತಂಗಿ, ಅವ್ರ ಅಕ್ಕ ಒಬ್ಬಳೇ.
ಹಾಂ,
ಅವಳು ಆಸ್ತಿ ಒಡೆಯೋಕ್ಕೋಸ್ಕರ ಅವನ್ನ ಸೈಕೋ ಮಾಡ್ಬಿಟ್ಟವಳೆ.
ಯಾವ್ದು ಆಸ್ತಿ ಇದ್ರೆ ನನಗೆ ಬೇಡದೇ ಬೇಡ ಸರ್. ನನಗೆ ಯಾರು ಇಲ್ಲ ಅಂದ್ರೆ ಏನೋ ಒಂದು ಮಾಡ್ಬೋದು.
ಹಾಂ
ಹಾಂ, ಈಗ ಆಸ್ತಿ ಇದೆ ಅದಿದೆ ಅಂತಾರೆ, ಸುಮ್ಮನೆ ನಾಳೆ ದಿನ ನಾವೆಲ್ಲೋ ಹೋದ್ವಿ ನಾವೇನೋ ಮಾಡಿದ್ವಿ ಅಂತಾರೆ.
ಹಾಂ
ಅದಕ್ಕೆ ಸುಮ್ಮನೆ ಟೆನ್ಷನ್ನು. ಯಾಕಂದ್ರೆ ಅವ್ರು ಯಾರು ನೋಡ್ಕೊಂತ ಇಲ್ಲ ಅಂದ್ರೆ ಒಂದು ಸ್ಟೇಷನಿಂದ ಲೆಟ್ರ್ ಮಾಡಿಸ್ಕೊಂಡ್ ಬನ್ನಿ ಬೇಕಾದ್ರೆ.
ಹಾಂ. ಎಲ್ಲಿಂದ, ಸ್ಟೇಷನ್ನಿಂದನೇ ಸರ್?
ಹಾಂ ಸರ್, ಹಾಂ ಸರ್, ಬೇಕಾದ್ರೆ ಆಶ್ರಯ ಕೊಡೋಣ.
ಓಕೆ ಓಕೆ, ಕೊಡಿ ಸರ್ ಆಶ್ರಯ.
ಹಾಂ ಸರ್, ಈಗ ಆಸ್ತಿದೆಲ್ಲ ಅದೆಲ್ಲ ನಾವು ಇದು ಮಾಡೋಕ್ಕಾಗಲ್ಲ ಸರ್.
ಅಲ್ಲ, ಮಾಡ್ಕೊಳ್ಳಿ ಸರ್, ಟ್ರಸ್ಟ್ಗೆ ಬಡವ್ರಿಗೆ ಹೆಲ್ಪ್ ಆಯ್ತದೆ. ದುಡ್ಡು ಬಡ ಅನಾಥ ಅನಾಥರಿಗೆ ಅದೇ ಒಂದು ಟ್ರಸ್ಟ್ ಆಯ್ತದೆ.
ಬಡವ್ರಿಗೆ ಇಲ್ಲ
ಒಂದು ಭಾಗದ್ದು ಉಂಟು.
ಆಗುತ್ತೆ. ನೀವು ಹೇಳ್ತಾ ಇದ್ದೀರಾ, ಅದು ಇದು ಬೇಡ ಸರ್.
ಹಾಂ, ಆಶ್ರಮ ಕಟ್ಟಿಸಿ.
ಅದು ಈಗ ಒಳ್ಳೆ ಅಲ್ಲ ಅಲ್ಲ ಒಂದ್ ನಿಮಿಷ ಕೇಳಿ. ಇವಾಗ ನಮ್ ಕಷ್ಟಗಳು ಸಾವಿರ ಇರ್ತದೆ, ಕಟ್ಟಿಸ್ತಾ ಇರ್ತೀವಿ. ಈಗ ಏನಾಗ್ಬಿಡುತ್ತೆ, ಇವರು ನೀವು ಈ ಕಷ್ಟ ಹೇಳ್ತಾ ಇದ್ದೀರಾ, ಪಾಪ ಅವ್ರಿಗೆ ಯಾರು ನೋಡ್ಕೊಂತಿಲ್ಲ, ರೋಡಲ್ಲಿ ಇರ್ತದೆ ಹಂಗೆ ಹಿಂಗೆ ಅಂತ ಹೇಳ್ತೀರಾ.
ಹಾಂ, ಹೌದು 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 ಹೌದು.
ನಾವು ಆ ಒಂದು ಉದ್ದೇಶದಿಂದ ಆಶ್ರಮದಲ್ಲಿ ಆಶ್ರಯ ಕೊಡೋಕೆ ವ್ಯವಸ್ಥೆ ಮಾಡ್ತೀವಿ. ಅವ್ರದ್ದೇನೋ ಒಂದು ಹಿನ್ನೆಲೆ ಇರುತ್ತೆ, ಅವ್ರದ್ದು ಜಾಗ ಇರುತ್ತೆ, ಇಲ್ಲ ದುಡ್ಡು ಇರುತ್ತೆ, ಇನ್ನೊಂದೇನೋ ಇರುತ್ತೆ.
ಸರಿ ಸರ್. ಹಾಂ,
ಅದಕ್ ಬ ಅದಕ್ಕೆ ನೋಡ್ಕೊಂಡ್ರು ಅದಕ್ಕೆ ಇದ್ ಮಾಡೋದು, ದುಡ್ಡುಗೋಸ್ಕರ ಇದ್ ಮಾಡ್ತಾರೆ, ಅದು ಇಷ್ಟ ಇಲ್ಲ.
ಇಲ್ಲ ಇಲ್ಲ, ಅವ್ರ ಚಿಕ್ಕಪ್ಪನೇ ಸ್ವಂತ, ಅವ್ರ ಅಪ್ಪವ್ರ ತಮ್ಮನೇ ಮಾತಾಡ್ತಾರೆ ಈಗ.
ಆ
ಅವರು ತಂದೆ ತಮ್ಮನೇ ಮಾತಾಡ್ತಾರೆ.
ಹಾ
ಕೊಡ್ತೀನಿ ಸರ್, ಮಾತಾಡಿ.
ಹಾ
ಸರ್ ನಮಸ್ಕಾರ.
ಸರ್ ನಮಸ್ತೆ, ಹೇಳಿ ಸರ್.
ಈಗ ರಮೇಶ್ ಅಣ್ಣ ಹೇಳೋದೆಲ್ಲ ಕರೆಕ್ಟು.
ಹಾಂ ಸರ್.
ಅವಳಿಗೆ ಏನು ಸಿಗಬಾರ್ದು. ಅವ್ಳು ಏನು ಗೊತ್ತಾ, ಈಚೆ ಹಾಕ್ಬಿಟ್ಟವ್ರೆ ಸರ್.
ಹಾಂ ಹಾಂ ಹಾಂ
ಮನುಷ್ಯನಾಗಿ ಹುಟ್ಟಿದ್ಮೇಲೆ ಏನಾರು ಒಂದು ತಪ್ಪು ಮಾಡಿರ್ತಾರೆ.
ಹಾಂ ಹಾಂ
ಅವ್ರ ಅಮ್ಮ ಇವಳು ಅವರ ತಾಯಿಯ ತಾಯಿ ಎಲ್ಲ ಸೇರಿ ಇವರೆಲ್ಲ ಆಲೇ ಎಂಟು ಹತ್ತು ವರ್ಷದಿಂದ ಈಚೆ ಹಾಕ್ಬಿಟ್ರು.
ಹಾಂ ಹಾಂ.
ಎಂಟು ಹತ್ತು ವರ್ಷದಿಂದ ಈಚೆ ಹಾಕಿದ್ಮೇಲೆ
ಈಗ ಆಚೆ ಹಾಕಿದ್ದೀರಲ್ಲ, ಏನು ಅವ್ರ ಹೆಸರು?
ಮಹಾದೇವ್ ಪ್ರಸಾದ್ ಅಂತ.
ಮಹಾದೇವ್ ಪ್ರಸಾದ?
ಹಾಂ, ನಮ್ಮ ಅಣ್ಣನ ಮಗ, ಸ್ವಂತ ಅಣ್ಣನ ಮಗ. ನಾನು ಸೈನ್ ಹಾಕಿ ಕೊಡ್ತೀನಿ ಆಶ್ರಮಕ್ಕೆ.
ಅಲ್ಲಲ್ಲ, ಇರ್ಲಿ ಇರ್ಲಿ ಸರ್. ನಾನು ನಾನೇನು ಕೇಳ್ತಾ ಇದ್ದೀನಿ ಅಂದ್ರೆ, ಯಾರು ನೋಡ್ಕೊಂತ ಇಲ್ವಾ ಅವ್ರಿಗೆ?
ಯಾರು ನೋಡ್ಕೋತಾ ಇಲ್ಲ, ನಾನು ನೋಡ್ಕೋತಾ ಇದ್ದೆ ಸರ್.
ಏನು ಪ್ರಾಬ್ಲಮ್ ಅವ್ರಿಗೆ?
ಏನೂ ಇಲ್ಲ, ಎಣ್ಣೆಗೆ ಅಡಿಕ್ಟ್ ಆಗ್ಬಿಟ್ಟವನೆ.
ಹಾಂ ಹಾಂ
ಜ್ಞಾನ ಎಲ್ಲ ಚೆನ್ನಾಗದೆ, English writing S L C hundred percent hundred percent ತೆಗ್ದವನೆ.
ಹಾಂ ಹಾಂ
ಹಾಂ, ಇವಳು ಏನು ಗೊತ್ತಾ, ಈಗ ಸರ್ ಡ್ರಿಂಕ್ಸ್ ಮಾಡ್ತಾನೆ, ಅದನ್ನು ಇವಳು ಜೊತೆಗೆ ತಪ್ಪಿಸ್ಬೇಕಲ್ವಾ?
ಹಾಂ ಹಾಂ ಹ್ಞೂ
ತಪ್ಪಿಸ್ತಿಲ್ಲ.
ಹಾಂ
ಹಾಂ, ಇವ್ರ ಅವ್ವನೂ ಇವ್ರ ಅಜ್ಜಿನೂ ಅವಂದೇ ತಪ್ಪು ಅವಂದೇ ತಪ್ಪು ಅವಂದೇ ತಪ್ಪು ಅಂದ್ರೆ ಈಗ ಒಂದು ಎರಡು ಮೂರು ಮನೇಲಿ ಕಳ್ತನ ಪಳ್ತನ ಮಾಡಿದಾಗ ಇವರು ಎತ್ತರದಲ್ಲಿ ಹೊಡೆದು ದೊಣ್ಣೆಲಿ ಹೊಡೆದು ಬುದ್ಧಿ ಕಲ್ಸಿದ್ರೆ ಸರೋಗುವ.
ಹಾಂ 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 ಅದೇ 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 ಸರ್.
ಇವ್ರು ಏನು ಮಾಡಿದ್ರು, ಇವ್ರ ಇವ್ರ ತಾಯಿನೂ ಇವ್ರ ತಾಯಿ ತಾಯಿನೂ ಅಜ್ಜಿ ಏ ನನ್ನ ಮೊಮ್ಮಗ ಏನು ಅಂತವನಲ್ಲ, ನನ್ನ ಮಗ ಅಂತವನಲ್ಲ ಅಂತ ಮಾಡಿದ್ರು.
ಹಾಂ ಹಾಂ ಸರ್. ಆಯಿತು ಸರ್, ಇವಾಗ ಏನಾಗಬೇಕಾಗಿತ್ತು ಹೇಳಿ ಸರ್?
ಇವಾಗ ಇವನ ಆಶ್ರಮಕ್ಕೆ ಹಾಕಬಿಡಿ
ಎಷ್ಟು ಸರ್ ವಯಸ್ಸು ಅವ್ರಿಗೆ?
ಸರ್. ಇಪ್ಪತ್ತಾರರಿಂದ ಇಪ್ಪತ್ತೆಂಟು
ಹಾಂ, ಇಪ್ಪತ್ತಾರರಿಂದ ಇಪ್ಪತ್ತೆಂಟು.
ಇಪ್ಪತ್ತೆಂಟು ಜಮೀನು ದಾಖಲಾತಿ ಎಲ್ಲ ಕೊಡ್ತೀನಿ.
ಹಾಂ ಹಾಂ ಹಾಂ.
ಅವ್ರ ಅಷ್ಟೊಂದಿಗೆ ಒಂದು ಕುಂಟೆ ಸಿಗ್ಬಾರ್ದು ಸರ್.
ಎಲ್ಲಿ ಯಾವ ಊರು ಸರ್, ಯಾವ ಊರಲ್ಲಿ ಇರೋದು ಸರ್ ಇವರು?
ಮದ್ದೂರು ಪಕ್ಕ ಕೆಸ್ತೂರು ಅಂದ್ಬಿಟ್ಟು
ಹಾಂ ಹಾಂ ಹಾಂ. ಅದೇ ಅದೇ ಸರ್, ನಾನು ಹೇಳೋದೇನಂದ್ರೆ ಸರ್, ನಮಗೆ ಆಸ್ತಿ ಆಮೇಲೆ ಜಾಗ ಇನ್ನೊಂದು ಮತ್ತೊಂದು ಇದೆ ಅಂದರೆ ನಮ್ಗೆ ಅದು ಅವಶ್ಯಕತೆ ಇಲ್ಲ ಸರ್.
ಸರ್. ಅಲ್ಲ ಅಲ್ಲ ನಾ ಹಾಂ
ಯಾ ಅಲ್ಲಲ್ಲ, ಒಂದು ನಿಮಿಷ ಕೇಳಿ ಸರ್. ಈಗ ಯಾರೂ ಇಲ್ಲ ಅಂದರೆ ನಾವು ನೋಡ್ಕೊಬೋದು. ಈಗ ಅವ್ರ ಆಸ್ತಿ ಇದೆ, ಜಮೀನಿದೆ, ದುಡ್ಡಿದೆ ಅಂದ ತಕ್ಷಣ ನಾವು ಕರ್ಕೊಂಬರೋಕ್ಕಾಗಲ್ಲ ಸರ್.
ಹಾಂ ಹಾಂ
ಹಾಂ, ಅದೇನೆ ಸರ್. ಹ್ಞೂ.
ಅಲ್ಲ, ನಾವು ನಾವು ಸೈನ್ ಹಾಕಿ ಕೊಡ್ತೀವಿ.
ಇಲ್ಲ ಸರ್, ನೀವೇನೇ ಸೈನ್ ಮಾಡಿಕೊಟ್ರು ನೀವೇನೇ ಸೈನ್ ಮಾಡಿಕೊಟ್ರು ಅದ್ರದ್ದು ಅವಶ್ಯಕತೆ ಇಲ್ಲ ಸರ್.
ಹಾಂ
ಈಗ ಯಾರೂ ಇಲ್ಲ ಅಂದರೆ ಆಶ್ರಯ ಕೊಡ್ಬೋದು, ನೋಡ್ಕೊಬೋದು.
ಹಾಂ
ಬದುಕಿರುವಾಗ ಯಾವ ಇವರು ಬರಲ್ಲ. ಏನಾದ್ರು ಹೆಚ್ಚು ಕಡಿಮೆ ಆದಾಗ ಇನ್ನೊಂದು ಆದಾಗ ಅದು ತುಂಬ ಎಲ್ಲ ಪ್ರಾಬ್ಲಮ್ಮು. ಆಮೇಲೆ ದುಡ್ಡುಗೋಸ್ಕರ ಇನ್ನೊಂದಕ್ಕೋಸ್ಕರ ಸೇವೆ ಮಾಡೋದು ಅನ್ನೋ ಮಾತುಗಳು ಬರ್ತದೆ. ಅಂಥ ಮನಸ್ಥಿತಿ ನಮಗಿಲ್ಲ.
ಹಾಂ
ನಮಗೆ ಅವಶ್ಯಕತೆ ಇಲ್ಲ ಸರ್. ಯಾರೂ ಇಲ್ಲ ಅಂದರೆ ವಯಸ್ಸಾಗಿದ್ರೆ ಹೇಳಿ, ಬೇಕಾದ್ರೆ ಕರ್ಕೊಂಬಂದು ನೋಡ್ಕೊಳ್ಳೋಣ.
ಹಾಂ ಹಾಂ
ಹುಡುಗಂಗೆ ಮೈಂಡ್ ಅಪ್ಸೆಟ್ ಇಲ್ಲ, ಏನೂ ಇಲ್ಲ ತಾನೇ?
ಏ ಮೈಂಡ್ ಅಪ್ಸೆಟ್ ಇಲ್ಲ, ಏನಿಲ್ಲ ಸರ್, ಎಲ್ಲ ಚೆನ್ನಾಗದೆ.
ಏನೂ ಇಲ್ಲ. ಒಂದು ಅದೇ ಅದೇ ಸರ್, ಇವಾಗ ಕುಡಿಯೋ ಅಭ್ಯಾಸ ಇದೆ ಅಂದರೆ ಕುಡಿಯೋದು ಬಿಡಿಸಿ
ಬಾತ್ರೂಮ್ ಬಾ ಬಾತ್ ಬಾ ನಾ ಈಗ ನಮ್ಮ ಮನೇಲೇ ಮಡಿಕೊಂಡಿದ್ದೋ ಇಪ್ಪತ್ತು ದಿವಸದಿಂದ
ನೋಡ್ಕೊಳ್ಳಿ, ನೀವೇ ನೋಡ್ಕೊಳ್ಳಿ ಸರ್, ನೀವೇ ಫ್ಯಾಮಿಲಿ ಅಲ್ವಾ?
ನೋಡ್ಕೋತಾ ಇದ್ದೋ. ಬಾತ್ರೂಮ್ಗೆ ರಿಸರ್ಚ್ಗೆ ಹೋಗಲ್ಲ, ಎಲ್ಲ ಅಲ್ಲೇ ಹೋಗ್ತಾರೆ.
ಹಾಂ, ಆಯ್ತು ಆಯಿತು, ಅದೇನಿದೆ ನೀವು ನೋಡ್ಕೊಳ್ಳಿ. ಈಗ ನಾವು ಅದೆಲ್ಲ ನೋಡ್ಕೊಂಡು ನೋಡಿ ಮಾತಾಡಿ ಒಳ್ಳೇದು ಮಾಡಿ ಅನ್ಭವಿಸ್ಬಿಟ್ಟಿದ್ದೀವಿ.
ಹಾಂ ಹಾಂ ಹಾಂ
ಅದಕ್ಕೇನೆ ಸರಿನಾ? ಯಾರೂ ಇಲ್ಲ ಅನ್ನೋರ್ನ ಬೇಕಾದ್ರೆ ಹೆಂಗ್ ಬೇಕಾದ್ರೆ ಹೆಂಗ್ ಬೇಕಾದ್ರೆ ಇರಲಿ, ನೋಡ್ಕೊಳ್ಳೋಣ.
ಹಾಂ ಹಾಂ
ನೀವೆಲ್ಲ ಇದೀರಲ್ಲ ಸರ್, ಅವ್ರದ್ದೇ ಜಮೀನು ಪತ್ರ ಆಸ್ತಿ ಎಲ್ಲ ಇದೆಯಲ್ಲ, ನೀವೇ ಫ್ಯಾಮಿಲಿಲಿ ಕುತ್ಕೊಂಡು ನೋಡ್ಕೊಂಡು ಚೆನ್ನಾಗಿ ಸಾಕೊಳ್ಳಿ ಸರ್, ಒಳ್ಳೇದಾಗ್ಲಿ.
ಹೌದು. ಹೇಳಿ ಹೇಳಿ ಸಾಕಾಗದೆ ಸರ್ ಅಕ್ಕನಿಗೆ.
ಹಾಂ, ನೋಡಿ ನೋಡಿ ಮಾತಾಡಿ. ಆಶ್ರಮಕ್ಕೆ, ನಮ್ಮ ಆಶ್ರಮಕ್ಕೆ ಬೇಡ ಸರ್. ಹ್ಞೂ, ಓಕೆ ಸರ್.
ಆಯ್ತು ಆಯ್ತು
ಯಾರೂ ಇಲ್ಲ ಅಂದರೆ ಬೇಕಾದ್ರೆ ಫೋನ್ ಮಾಡಿ, ತೊಂದರೆ ಇಲ್ಲ, ಆಶ್ರಯ ಕೊಡೋಣ. ಹ್ಞೂ.
ಆಯ್ತು ಸರ್.